ವಿಜಯನಗರ ಜಿಲ್ಲೆಯ ಹೊಸಪೇಟೆ ತಾಲೂಕಿನ ಕಮಲಾಪುರದ ಗೌರಿ ಗುಂಡಮ್ಮನ ಸಮೀಪದಲ್ಲಿ ಪಿಕೆ ಹಳ್ಳಿ ಏತ ನೀರಾವರಿ ಪೈಪ್ ಹೊಡೆದು ರೈತರ ಜಮೀನುಗಳಿಗೆ ನೀರು ನುಗ್ಗಿದ ಪರಿಣಾಮ ಕಟಾವಿಗೆ ಬಂದಿದ್ದಂತಹ ಭತ್ತದ ಬೆಳೆ ಸಂಪೂರ್ಣವಾಗಿ ನಾಶವಾಗಿದೆ. ಈ ಘಟನೆಯಿಂದಾಗಿ ರೈತರು ತೀವ್ರ ಸಂಕಷ್ಟಕ್ಕೆ ಸಿಲುಕಿದ್ದು ಸರ್ಕಾರ ಕೂಡಲೇ ಪರಿಹಾರ ನೀಡಬೇಕು ಅಂತ ಒತ್ತಾಯಿಸ್ತಾ ಇದ್ದಾರೆ. ಘಟನೆ ನಡೆದದ್ದು ನಿನ್ನೆ ಮಧ್ಯಾಹ್ನ. ಪೈಪ್ ಹೊಡೆದ ಪರಿಣಾಮ ಸಂಜೆಯವರೆಗೂ ನೀರು ನಿಂತಿರುವುದಾಗಿ, ನೀರು ನಿರಂತರವಾಗಿ ಹರಿತಾ ಇದೆ, ನಿಂತಿರುವುದಾಗಿ ಕೂಡ ರೈತರು ಆರೋಪಿಸ್ತಾ ಇದ್ದಾರೆ. ತಾವು ವಿಜುವಲ್ಸ್ಗಳಲ್ಲಿ ನೋಡ್ತಾ ಇದ್ದೀರಾ, ಮಲಗೋಗಿದೆ ಪೈರು ಕಂಪ್ಲೀಟ್ಲಿ. ರೈತರು ಪಂಪ್ ಬಂದ್ ಮಾಡಿದ್ರು ಕೂಡ ನೀರಿನ ರಭಸ ಕಡಿಮೆ ಆಗ್ತಾ ಇಲ್ಲ. ಪರಿಣಾಮ 2-3 ದಿನಗಳಲ್ಲಿ ಕಟಾವಿಗೆ ಬಂದಿದ್ದಂತಹ ಭತ್ತದ ಗದ್ದೆಗಳು ನೀರಿನಿಂದಾಗಿ ಆವೃತಗೊಂಡಿವೆ. ಇದರಿಂದಾಗಿ ಬೆಳೆ ಕಟಾವು ಮಾಡುವಂತಹ ಸಾಧ್ಯತೆಗಳು, ಪರಿಸ್ಥಿತಿಗಳು, ಅಂದ್ರೆ ಕಟಾವು ಮಾಡಕ್ಕೆ ಆಗದೆ ಇರುವಂತಹ ಪರಿಸ್ಥಿತಿ ನಿರ್ಮಾಣ ಆಗಿದೆ. ನೀವು ನೋಡ್ತಾ ಇದ್ದೀರಿ ಕಣ್ಣಾರೆ. ಸ್ಥಳಕ್ಕೆ ಇದುವರೆಗೂ ಕೂಡ ಅಧಿಕಾರಿಗಳು ಮಾತ್ರ ಭೇಟಿ ನೀಡಿ ಪರಿಶೀಲನೆ ನಡೆಸಿಲ್ಲ ಅಂತ ರೈತರು ಆರೋಪಿಸ್ತಾ ಇದ್ದಾರೆ. ಹತ್ತಾರು ಎಕರೆ ಜಮೀನುಗಳಲ್ಲಿ ನೀರು ನಿಂತಹ ಪರಿಣಾಮ ಕೊನೆ ಹಂತದಲ್ಲಿ ಬೆಳೆದಿದ್ದಂತಹ ಯಂತ್ರಗಳ ಮೂಲಕ, ಅಂದ್ರೆ ಕೊನೆ ಹಂತದಲ್ಲಿ ಇದ್ದಂತಹ ಬೆಳೆಯನ್ನ ಯಂತ್ರಗಳ ಮೂಲಕ ಕಟಾವು ಮಾಡಲು ಸಾಧ್ಯವಾಗುತ್ತಿಲ್ಲ. ಏತ ನೀರಾವರಿ ಯೋಜನೆಯಲ್ಲಿ ಪದೇ ಪದೇ ಲೋಪದೋಷಗಳು ಕಂಡು ಬರ್ತಾ ಇರೋದ್ರಿಂದ ರೈತರ ಆಕ್ರೋಶ ಹೆಚ್ಚಾಗ್ತಾ ಇದೆ. ಈ ದಿನ ಈ ಹಿಂದೆ ಸಹ ಪೈಪ್ಲೈನ್ ಅಳವಡಿಸುವಂತಹ ಮುನ್ನ ಅನೇಕ ಬಾರಿ ಪೈಪ್ ಹೊಡೆದು ರೈತರಿಗೆ ನಷ್ಟ ಉಂಟಾಗಿತ್ತು. ಇದೀಗ ಮತ್ತೆ ಅದೇ ಪರಿಸ್ಥಿತಿ ಎದುರಾಗ್ತಾ ಇದ್ದು ಬೆಳೆ ಹಾನಿಯಿಂದಾಗಿ ರೈತರು ಕಂಗಾಲಾಗಿದ್ದಾರೆ. ಕೂಡಲೇ ಸರ್ಕಾರ ಪರಿಹಾರ ಘೋಷಿಸಬೇಕು ಮತ್ತು ಯೋಜನೆಗಳಲ್ಲಿನ ದೋಷಗಳನ್ನು ಸರಿಪಡಿಸಬೇಕು ಅಂತ ರೈತರು ಮನವಿ ಮಾಡಿದ್ದಾರೆ.